ShanthaBhishma Chowdaiah Swami versus Veerabhadra Deepavali Swamiji. Gangamata ಸಮುದಾಯದ ನೂತನ ಪೀಠಾಧ್ಯಕ್ಷರಾಗಿ ವೀರಭದ್ರ ದೀಪಾವಳಿ ಸ್ವಾಮೀಜಿ. ಪರ್ಯಾಯ ಸ್ವಾಮೀಜಿ ಘೋಷಣೆ ಮಾಡಿದ ಗಂಗಾಮತ ಸಮುದಾಯದ ಮುಖಂಡರು. ಚೌಡಯ್ಯ ದಾನಪುರದಲ್ಲಿ ಪರ್ಯಾಯ ಸ್ವಾಮೀಜಿಗೆ ಪಟ್ಟಾಭಿಷೇಕ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿರುವ ಚೌಡಯ್ಯ ದಾನಾಪುರ ಸಮುದಾಯದ ಅಭಿವೃದ್ಧಿಗೆ ಶಾಂತ ಭೀಷ್ಮ ಸ್ವಾಮೀಜಿ ಶ್ರಮಿಸ್ತಾ ಇಲ್ಲ. ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅನೇಕ ವಿಚಾರಗಳಲ್ಲಿ ಶಾಂತ ಭೀಷ್ಮ ಸ್ವಾಮೀಜಿ ವಿರುದ್ಧ ಮುಖಂಡರಿಗೆ ಅಸಮಾಧಾನ. ಈ ಹಿನ್ನೆಲೆಯಲ್ಲಿ ಪರ್ಯಾಯ ಸ್ವಾಮೀಜಿಯನ್ನ ನೇಮಕ ಮಾಡಿದ ಮುಖಂಡರು. ಶಾಂತ ಭೀಷ್ಮ ಚೌಡಯ್ಯ ಸ್ವಾಮಿ ವರ್ಸಸ್ ವೀರಭದ್ರ ದೀಪಾವಳಿ ಸ್ವಾಮೀಜಿ ನಡುವೆ ಇದೀಗ ವಾರ್ ನಡೀತಾ ಇರೋದು. ಇದೇ ವಾರ್ ಸ್ವಾಮೀಜಿ ಬದಲಾವಣೆ ತನಕ ಬಂದಿದೆ. ಗಂಗಾಮತ ಸಮುದಾಯದ ನೂತನ ಪೀಠಾಧ್ಯಕ್ಷರಾಗಿ ಇದೀಗ ವೀರಭದ್ರ ದೀಪಾವಳಿ ಸ್ವಾಮೀಜಿಯವರನ್ನ ನೇಮಕ ಮಾಡಲಾಗಿದೆ. ಪರ್ಯಾಯ ಸ್ವಾಮೀಜಿಯನ್ನ ಗಂಗಾಮತ ಸಮುದಾಯದ ಮುಖಂಡರು ಘೋಷಣೆ ಮಾಡಿದ್ದಾರೆ. ಚೌಡಯ್ಯ ದಾನಾಪುರದಲ್ಲಿ ಪರ್ಯಾಯ ಸ್ವಾಮೀಜಿಗೆ ಪಟ್ಟಾಭಿಷೇಕ ಕೂಡ ನಡೆದಿದೆ. ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿರುವಂತಹ ಒಂದು ಮಠ. ಸಮುದಾಯದ ಅಭಿವೃದ್ಧಿಗೆ ಶಾಂತಭೀಷ್ಮ ಸ್ವಾಮೀಜಿ ಏನೂ ಕೂಡ ಶ್ರಮಿಸ್ತಾ ಇಲ್ಲ. ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅನೇಕ ವಿಚಾರಗಳಲ್ಲಿ ಈ ರೀತಿಯಾಗಿ ಶಾಂತಭೀಷ್ಮ ಸ್ವಾಮೀಜಿ ವಿರುದ್ಧ ಮುಖಂಡರಿಗೆ ಅಸಮಾಧಾನ ಇದೆ. ಈ ಹಿನ್ನೆಲೆಯಲ್ಲಿ ಪರ್ಯಾಯ ಸ್ವಾಮೀಜಿಯನ್ನ ನೇಮಕ ಮಾಡಿದ್ದಾರೆ ಮುಖಂಡರು. ಅವರಿಂದ ನಮಗೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗ್ತಾ ಇಲ್ಲ. ನಾವೇನು ಉದ್ದೇಶವನ್ನ ಹೊಂದಿದ್ವೋ ಅದನ್ನ ಈಡೇರಿಸುವ ನಿಟ್ಟಿನಲ್ಲಿ ಸ್ವಾಮೀಜಿ ಕೆಲಸವನ್ನ ಮಾಡ್ತಾ ಇಲ್ಲ. ಹಾಗಾಗಿ ಗಂಗಾಮತ ಸಮುದಾಯದ ನೂತನ ಪರ್ಯಾಯ ಸ್ವಾಮೀಜಿಯಾಗಿ ವೀರಭದ್ರ ದೀಪಾವಳಿ ಅವರನ್ನ ನೇಮಕ ಮಾಡಿದ್ದಾರೆ ಮುಖಂಡರೆಲ್ಲರೂ ಸೇರಿ. ಗಂಗಾಮತ ಸಮುದಾಯದ ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪವನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಪರ್ಯಾಯ ಸ್ವಾಮೀಜಿ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಗಂಗಾಮತ ಸಮುದಾಯದ ಮುಖಂಡರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯ ದಾನಾಪುರದ ನಿಜಶರಣ ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪದ ಬಳಿ ಪರ್ಯಾಯ ಸ್ವಾಮೀಜಿಗೆ ಪಟ್ಟಾಧಿಕಾರವನ್ನ ನೀಡಲಾಗಿದೆ. ಹಾವೇರಿ ತಾಲೂಕಿನ ನರಸೀಪುರದ ಬಳಿ ನಿರ್ಮಾಣವಾಗಿರುವಂತಹ ಮಠ ಮಾತ್ರ ಅಭಿವೃದ್ಧಿ ಆಗ್ತಾ ಇದೆ. ಆದರೆ ಗಂಗಾಮತ ಸಮುದಾಯದ ಮೂಲ ಸ್ಥಳ ಚೌಡಯ್ಯ ದಾನಾಪುರದಲ್ಲಿರುವಂತಹ ಚೌಡಯ್ಯನ ಐಕ್ಯ ಮಂಟಪ ಅಭಿವೃದ್ಧಿ ಮಾಡಿಲ್ಲ ಸ್ವಾಮೀಜಿ ಅಂತ ಆರೋಪವನ್ನ ಮಾಡಿದ್ದಾರೆ. ಮತ್ತೋರ್ವ ಪರ್ಯಾಯ ಸ್ವಾಮೀಜಿಯನ್ನ ಹಾಗಾಗಿ ನೇಮಕ ಮಾಡಿದ್ದಾರೆ. ಇನ್ನಾದ್ರೂ ಕೂಡ ಅದು ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೊಸ ಸ್ವಾಮೀಜಿಯನ್ನ ನೇಮಕ ಮಾಡಿದ್ದಾರೆ. ಗಂಗಾಮತ ಸಮುದಾಯದ ಸದ್ಯದ ಪೀಠಾಧ್ಯಕ್ಷರಾದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿ ವಿರುದ್ಧ ಸಮುದಾಯದ ಹಲವು ಮುಖಂಡರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಸಮುದಾಯದ ಅಭಿವೃದ್ಧಿ ವಿಚಾರವಾಗಿ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿ ಶ್ರಮವನ್ನ ವಹಿಸ್ತಾ ಇಲ್ಲ, ಯಾವುದೇ ರೀತಿಯಾದಂಥ ಕೆಲಸವನ್ನ ಮಾಡ್ತಿಲ್ಲ ಅಂತ ಹೊಸ ಸ್ವಾಮೀಜಿಗೆ ಇದೀಗ ಪಟ್ಟಾಧಿಕಾರವನ್ನ ಕೊಟ್ಟಿದ್ದಾರೆ.
ಸ್ಥಾಪನೆ ಮಾಡಿ ಎಲ್ಲರೂ ಹೋಗಿ ಈ ಸಂಕ್ರಮಣ ದಿನ ಅದಕ್ಕೆ ಅಭಿಷೇಕ ಮಾಡುವ ಹಾಗೆ ಒಂದು ಸಂಕಲ್ಪವನ್ನ ಈ ಸಮಯದಲ್ಲಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಗುರು ದೀಕ್ಷಾ ಕಾರ್ಯಕ್ರಮ ಶಾಂತ ಗಂಗಾಧರ ಸ್ವಾಮೀಜಿಯವರಿಂದ ಆಶೀರ್ವಾದ.
ತೋರಿ ಗುರುಗಳು, ಏನ್ ಹೇಳ್ತೀರಿ ಹೇಳ್ರಿ.
ಗಂಗಾ ಪರಮೇಶ್ವರಿಗೆ ವಂದಿಸಿ, ಅಂಬಿಗರ ಚೌಡೇಶ್ವರಿ ನಿಶನ ಅಂಬಿಗರ ಚೌಡೇಶ್ವರಿ ಸ್ಮರಿಸಿ, ಅವರ ಗದ್ದಿಗೆಯನ್ನು ಯಾವಾಗ ನಿರಂತರವಾಗಿ ತ್ರಿಕರಣಪೂರ್ವಕವಾಗಿ ಪೂಜೆ ಮಾಡ್ತಕ್ಕಂಥ ವೀರಭದ್ರಪ್ಪ ಶರಣರು ಇವತ್ತು ದೀಪಾವಳಿ ಅನ್ನೋ ಅಡ್ರೆಸ್ಸಿಂದ ಹೋಗಿ ಅಂಬಿಗರ ಚೌಡೇಶ್ವರಿ ಮಠಕ್ಕೆ ಸ್ವಾಮಿಗಳಾಗ್ತಾ ಇದ್ದಾರೆ. ಗದ್ದಿಗೆ ಪೂಜೆ ಮಾಡೋದಾಗಲಿ, ಇಲ್ಲಿ ಬರುವ ದವಸ ಧಾನ್ಯ ತೆಗೆದುಕೊಂಡು ನಿರಂತರ ದಾಸೋಹ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯ ಕಾರ್ಯನ ವೀರಭದ್ರಪ್ಪ ಸ್ವಾಮಿಗಳು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ನಿಮ್ಮಲ್ಲಿ ನಾವು ಕೃತಜ್ಞಾಪೂರ್ವಕವಾಗಿ ಅವರ ದೀಕ್ಷೆಯನ್ನು ಕೊಟ್ಟು ಓಂ ನಮಃ ಶಿವಾಯ ಅನ್ರಿ.
ಭಕ್ತರ ಕಲ್ಯಾಣ ದಾಸೋಹ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಗಂಗಾ ಪರಮೇಶ್ವರಿ ಮಾತಾ ಕಿ ಜೈ.
ಗಂಗಾ ಪರಮೇಶ್ವರ ಮಾತಾ ಕಿ ಜೈ.
ಇವರಿಗೆ ಮಹಾಮಂತ್ರ ಉಪದೇಶದೊಂದಿಗೆ ಮಾಡ್ತಾ ಇದ್ದಾರೆ.
ಅಂಬಿಗರ ಚೌಡಯ್ಯ ಮಹಾರಾಜ್ ಕಿ ಜೈ.
ನಿಜ ಶರಣ ಅಂಬಿಗರ ಚೌಡಯ್ಯನವ್ರಿಗೆ.
ಇಲ್ಲಿ ಬಹಳ ವರ್ಷದಿಂದ ನಾವು ಅದನ್ನ ಅನುಕರಣೆ ಮಾಡ್ಕೊಂತ ಬಂದಿದ್ವಿ. ಈ ಸಲ ಎಲ್ಲರೂ ನಮ್ಮ ಸಮಾಜದವರು ಮತ್ತು ನಮ್ಮ ಊರಿನವರು ನೀವ ಗುರುಗಳಾಗ್ರಿ ಅಂತಂದು ಒಂದಿಷ್ಟು ಮಂದಿ ಹೇಳಿದಕ್ಕ ಅಂಬಿಕಾ ಜರ್ಗಾರ್ ಮೇಡಮ್ ಅವರು, ಜಗದ್ಗುರುಗಳ ನಮ್ಮ ಸ್ವಾಮೀಜಿ ಗಂಗಾಧರ ಸ್ವಾಮೀಜಿ ಅವರು ಆಗಬೇಕು ನೀವು, ಇಲ್ಲ ಅಂದ್ರೆ ಇದು ಬಹಳ ಸರಿಯಾಗಲ್ಲ, ನೀ ಇದ್ರ ಇದು ಚೌಡಾಂಪುರ ಗದ್ದಿಗೆ ಅಭಿವೃದ್ಧಿ ಆಗ್ತತಿ, ಇಲ್ಲಿದ್ರೆ ಈ ಮಠ ಗಿಟ ಇವೆಲ್ಲ ಇದು ನಶಿಸಿ ಹೋಗೋ ಸಂಭವ ಇರ್ತಾವು. ಆದ್ರಿಂದ ನೀನು ಇಲ್ಲಿ ಸ್ಥಾನಿಕ ಇರುವುದರಿಂದ ನಿಮ್ಮ ಗ್ರಾಮನೂ ಅಭಿವೃದ್ಧಿ ಆಗ್ತೈತಿ, ಗದ್ದಿಗೆನೂ ಅಭಿವೃದ್ಧಿ ಆಗ್ತೈತಿ ಅಂತ ಹೇಳಿ ಮಾಡಿದ್ರು. ಈ ನಿಜ ಶರಣ ಅಂಬಿಗರ ಚೌಡಿನ ಗದ್ದಿಗೆ ಮುಂದೆ ನಿಂತು ನಾನು ಆ ಆಶೆ ನೆರವೇರಿಸುತ್ತೇನೆ, ಗದ್ದಿಗೆ ನಾನಿರುವರೆಗೂ ಗದ್ದಿಗೆ ಹೋರಾಟಕ್ಕೆ ಶ್ರಮ ಪಡುತ್ತೇನೆ ಎಂದು ನಾನೆಲ್ಲ ಈ ಗುರು ಹಿರಿಯರ ಸಾಕ್ಷಿಯಾಗಿ, ಅಂಬಿಗರ ಚೌಡಯ್ಯನ ಸಾಕ್ಷಿಯಾಗಿ ನಾನು ಹೇಳುತ್ತೇನೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.